Audio Jungle. Audio Jungle.
Hello, welcome to A J S channel. ನಾನು ಇವತ್ತು ಶುಕ್ರವಾರ ಬೆಳಿಗ್ಗೆನೇ ವ್ಲಾಗ್ ಮಾಡ್ತಿದ್ದೀನಿ. ಇವತ್ತು ಬೆಳಗ್ಗಿನ ತಿಂಡಿಗೆ ಅಂತ ಹೇಳಿ ಪಲಾವ್ ಮಾಡ್ತಾ ಇದ್ದೀನಿ. ಪಲಾವಿಗೆ ಪಲಾವ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಏನೋ ಒಂದೊಂದು ಸಿಗ್ತಾ ಇಲ್ಲ, ಅರ್ಜೆಂಟ್ ಅರ್ಜೆಂಟ್ ಮಾಡುವಾಗ ಹೀಗೇನೆ ಒಂದೊಂದು ಯಾವುದು ನೆನಪಾಗಲ್ಲ. ನನ್ನ ಮಗಳು ಹೇಳುವ ಮೊದಲು ಮಾಡಬೇಕು ಕೆಲಸ. ಪಲಾವು ಆಯಿತು, ಎಲ್ಲ ರೆಡಿ ಮಾಡಿ ಈಗ ಇಟ್ಟಿದ್ದೀನಿ. ಈಗ ಪಲಾವ್ ಕೂಡ ರೆಡಿ ಆಯಿತು. ಇನ್ನು ಅಮ್ಮನಿಗೆ ಹಾಕಿ ಕೊಡಬೇಕು. ಅಮ್ಮ ಬೇಗ ತಿಂತಾರೆ ತಿಂಡಿ, ಬೆಳಿಗ್ಗೆ ಬೇಗನೆ ಎಂಟು ಗಂಟೆ ಮೊದಲು ತಿಂಡಿ ಆಗುತ್ತೆ. ಇದು ಮಧ್ಯಾಹ್ನ ನಂತರ ತೆಗೆದ ವ್ಲಾಗ್. ಅವಳು ನಿದ್ದೆಯಲ್ಲಿ ಎದ್ದಳು. ಎದ್ದಾದ ನಂತರ ನಾನು ಫ್ರೂಟ್ಸ್ ಹಾಕಿ ಕೊಟ್ಟೆ. ಇದು ದಾಳಿಂಬೆ. ದಾಳಿಂಬೆ ತಿಂದು ಆಮೇಲೆ ಒಂದು ಸ್ವಲ್ಪ ಉಳೀತು. ಆಮೇಲೆ ಬೆಲ್ಲ ನೋಡಿದ್ಲು, ಬೆಲ್ಲ ಹಾಕಿ ಕೊಡಬೇಕಂತ ಹೇಳಿದ್ಲು. ಬೆಲ್ಲ ಹಾಕಿ ಕೊಟ್ಟೆ. ಬೆಲ್ಲ ತಿಂತಿದ್ದಾಳೆ ನೋಡಿ. ಬೆಲ್ಲ ಅಂದರೆ ಆಯಿತು ಅವಳಿಗೆ, ಅಷ್ಟು ಸಿಹಿ ಇಲ್ಲ, ಅದು ಸ್ವೀಟ್ ಕಡಿಮೆ, ಅದಕ್ಕೋಸ್ಕರ ಸ್ವಲ್ಪ ಕೊಟ್ಟಿದ್ದೀನಿ. ಅವಳಿಗೆ ಕಾಣಿಸದ ಹಾಗೆ ತೆಗೆದಿಡೋದು ನಾನು ಬೆಲ್ಲ ಡಬ್ಬ. ಒಂದೊಂದು ಸಲ ಮಿಸ್ ಆಗಿ ಅದು ಕೆಳಗಿರುತ್ತೆ ನೋಡಿ. ಈಗ ಬೆಲ್ಲದ ಪ್ಯಾಕೆಟೇ ತಂದು ತೋರಿಸ್ತಿದ್ದಾಳೆ, ನನಗೆ ತೆಗೆದುಕೊಡು, ನನಗೆ ತೆಗೆದುಕೊಡು ಅಂತ. ಮಕ್ಕಳಿಗೂ ಗೊತ್ತಾಗುತ್ತೆ ನೋಡಿ, ಅದು ಬೆಲ್ಲ ಅಂತ ಹೇಳಿ ಗೊತ್ತಾಗುತ್ತೆ ನೋಡಿ. ಹಠ ಮಾಡ್ತಿದ್ದಾಳೆ, ನನಗೆ ಬೆಲ್ಲ ತೆಗೆದುಕೊಡು ಅಂತ ಹೇಳಿ ಕಚ್ಚಿದ್ದಾಳೆ ನೋಡಿ ಬಾಯಲ್ಲಿ. ಬೇಕೇ ಬೇಕು ಅವಳು ಹೇಳಿದ್ದು. ಈಗ ಆಟ ಆಡುವ ಸಮಯ. ಎಲ್ಲರೂ ಹೊರಗೆ ಕೂತಿದ್ವಿ. ಶ್ರೇಣಿಕಾ ತುಳಸಿ ಗಿಡ ನೆಟ್ಟಿದ್ವಲ್ಲ, ಅದರ ಪಾಟ್ ಹತ್ರನೇ ಆಟ ಆಡೋದು ಹೆಚ್ಚಾಗಿ. ಮೊದಲು ಚಿಕ್ಕ ಸಣ್ಣಂದಿರುವಾಗಲೂ ಅಷ್ಟೇ ಅವಳು ಅಲ್ಲಿ ಆಟ ಆಡೋದು ಹೆಚ್ಚಿಗೆ. ಅಲ್ಲಿರುವ ಕಸಕಡ್ಡಿಗಳನ್ನೆಲ್ಲ ತೆಗೆದು ಕೆಳಗೆ ಹಾಕಿ ಅದರಲ್ಲಿ ಆಟ ಆಡ್ತಾಳೆ. ಸ್ವಲ್ಪ ಹೊರಗಿನ ವ್ಯೂ ತೋರಿಸುವ ಅಂತ ಮಾಡಿದೆ. ಅಂದರೆ ತುಂಬ ಮೋಡ ಆಗಿತ್ತು. ಬ್ಯಾಂಗ್ಳೂರಲ್ಲಿ ಈ ಸಲ ಎಷ್ಟು ಮಳೆ ಬಂದಿದೆ, ಹೋದ ಸಲ ಅಷ್ಟು ಇರಲಿಲ್ಲ. ಈ ಸಲ ಏನು ಮಳೆ, ತುಂಬ ಮಳೆ ಇತ್ತು. ಈ ದಿನ ಮೋಡ ಆಗಿತ್ತು, ಮಳೆ ಕೂಡ ಬಂದಿತ್ತು. ರಾತ್ರಿ ಫುಲ್ಲು ಮಳೆ ಇತ್ತು ನೋಡಿ. ನನ್ನ ಅಮ್ಮ ಫೋನಲ್ಲಿ ಮಾತಾಡ್ತಾ ಕೂತಿದ್ದಾರೆ ನೋಡಿ. ಇಲ್ಲಿ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗ್ತಿದೆ, ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡೋದು. ಯಾಕಂದರೆ ಇಲ್ಲಿ ನಾವು ವಾಯ್ಸ್ ಕೊಟ್ಟರೆ ನಮ್ಮ ವಾಯ್ಸ್ ಕೇಳಿಸಲ್ಲ, ಬರೀ ಅದರ ಸೌಂಡೇ ಡ್ರಿಲ್ ಮಾಡ್ತಾರೆ, ಅದರದ್ದೇ ಸೌಂಡ್ ಕೇಳಿಸೋದು ನೋಡಿ. ಸಂಜೆಗೆ ಸ್ನ್ಯಾಕ್ಸಿಗೆ ಅಂತ ಹೇಳಿ ಈ ಗೆಣಸನ್ನು ಬೇಯಿಸಲಿಕ್ಕೆ ಇಡುವ ಅಂತ ಹೇಳಿ ಅದಕ್ಕೆ ಉಪ್ಪು ಹಾಕ್ತಿದ್ದೀನಿ, ತೊಳೆದು ಉಪ್ಪು ಹಾಕ್ತಿದ್ದೀನಿ. ನಮ್ಮ ಶ್ರೀನಿಕನಿಗೆ ಈ ಗೆಣಸಂದರೆ ತುಂಬ ಇಷ್ಟ, ಅವಳು ತಿಂತಾಳೆ ಅವಳು. ನೋಡಿ, ಬೇಯಲಿಕ್ಕೆ ಇಟ್ಟಿದ್ದೀನಿ. ಇಂಡ ಒಂದು ಹತ್ತು ನಿಮಿಷದ ಒಳಗೆ ಬೇಯುತ್ತೆ ಇದು.
ನೋಡಿ ಈಗ ಯಾರು ಬಂದರು ಅಂತ, ಶ್ರೇಣಿಕನ ಪಪ್ಪ ಬಂದರು. ಶ್ರೇಣಿಕನಿಗೆ ಪಪ್ಪ ಬಂದಾಗ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಅವರನ್ನು ಮನೆ ಮನೆಗೆ ಬಂದ ಮೇಲೆ ಕೂತ್ಕೊಳ್ಳೋಕೆ ಬಿಡಲ್ಲ, ಔಟ್ಸೈಡ್ ಕರ್ಕೊಂಡೋಗು ಔಟ್ಸೈಡ್ ಕರ್ಕೊಂಡೋಗಿ ಅಂತ ಹಠ ಮಾಡ್ತಾಳೆ. ಈಗ ನೋಡಿ ಬಂದದ್ದು ಗೊತ್ತಾಗಿಲ್ಲ, ಅವಳು ಪಕ್ಕದ ಮನೆಗೆ ಹೋಗಿ ಆಟ ಆಡ್ತಿದ್ದಾಳೆ. ಈಗ ಕರ್ದೆ ನೋಡಿ ಬಂದು ಪಪ್ಪನೇ, ಏನು ಒಂದು ಖುಷಿ ನೋಡಿ ಅವಳಿಗೆ. ಕಿಸ್ ಕೊಡ್ತಾಳೆ. ಈಗ ನೋಡಿ ಖುಷಿಯಿಂದ ಹಾಲು ಕೊಟ್ಟರು ಪಕ್ಕದ ಮನೆಯವರಿಗೆ ಕೊಡು ಅಂತೇಳಿ. ಈಗ ಹಾಲು ತಗೊಂಡೋಗಿ ಪಕ್ಕದ ಮನೆಯವರಿಗೆ ಕೊಡ್ತಾಳೆ. ಕೊಟ್ಟು ಏನು ಮಾಡ್ತಾಳೆ ನೋಡಿ, ಕೊಡುವುದೆಲ್ಲ ಕೊಡ್ತಾಳೆ, ಮತ್ತೆ ಏನು ಮಾಡ್ತಾಳೆ ನೋಡಿ ಮುಂದೆ ನಮ್ಮ ಶ್ರೇಣಿಕಾ ತಗೊಂಡೋಗ್ತಾಳೆ. ನಾವೆಲ್ಲ ತಗೊಂಡೋಗ್ಬಾರ್ದು, ಅವಳೇ ತಗೊಂಡೋಗಿ ಕೊಡಬೇಕು ಅಕ್ಕನಿಗೆ. ಅವಳ ಅಕ್ಕ ಇದ್ದಾಳೆ ಅಲ್ಲಿ ಒಬ್ಬಳು, ಅವಳಿಗೆ ಅವಳೇ ಕೊಡಬೇಕು. ಹೊರಗೆ ಬಂದ್ಲು ನೋಡಿ, ಹಠ ಮಾಡ್ತಿದ್ದಾಳೆ. ಅಂದರೆ ಹಾಲು ಬೇಕು ವಾಪಸ್ ಕೊಡಿ, ಅದು ನನಗೆ ಬೇಕು ನಿಮಗಲ್ಲ ಅಂತ ಹೇಳಿ ಹಠ ಮಾಡ್ತಿದ್ದಾಳೆ. ಈಗ ಬಂದು ಸಮಾಧಾನ ಮಾಡ್ತಿದ್ದಾಳೆ ಅವಳು ಪಕ್ಕದ ರೂಮಿನವಳು. ಡ್ರೈ ಫ್ರೂಟ್ಸ್ ಕೊಟ್ಟು ಅವಳನ್ನು ಸಮಾಧಾನ ಮಾಡಿದ್ಲು ಅವಳು ಅಕ್ಕ. ಅಜ್ಜಿ ಮತ್ತು ಮೊಮ್ಮಗಳ ಆಟ. ಅಜ್ಜಿಗೆ ಪೌಡ್ರೆಲ್ಲ ಹಾಕ್ತಿದ್ಲು, ಆ ಕ್ಲಿಪ್ಸ್ ಎಲ್ಲ ಮಿಸ್ ಆಯಿತು. ನೋಡಿ ನನ್ನ ಹಸ್ಬೆಂಡ್ ಅಡಿಗೆ ರೂಮಲ್ಲಿ ಏನು ಮಾಡ್ತಿದ್ದಾರೆ ಅಂತ ಅಡಿಗೆ ಮಾಡ್ತಾ ಇದ್ದಾರೆ. ಅಂದರೆ ಸಾಂಬಾರಿಗೆ ರೆಡಿ ಮಾಡ್ತಿದ್ದಾರೆ, ಸೊಪ್ಪು ಹಚ್ಚಿ ಕೊಡ್ತಿದ್ದಾರೆ ನನಗೆ. ಅವ್ರು ಹಚ್ಚಿ ಕೊಟ್ಟ ನಂತರ ನಾನು ಸಾಂಬಾರು ಮಾಡ್ತೀನಿ. ಪಾಲಕ್ ಸೊಪ್ಪು ತಂದಿದ್ದರು, ಬೇಳೆ ತೊಗರಿ ಬೇಳೆ ಹಾಕಿ ಸಾಂಬಾರು ಮಾಡ್ತೀನಿ, ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪು ಸಾಂಬಾರು ಮಾಡಿದರೆ ಮಾತ್ರ ಟೇಸ್ಟ್ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ನಾವು ಅದು ಸಾಂಬಾರು ಮಾಡ್ತೀವಿ. ಸೊಪ್ಪೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಷ್ಟು ಚೆನ್ನಾಗಿ ಹಚ್ಚಿಕೊಡ್ತಾರೆ ಅವರು. ಗಂಡಸರ ಕೆಲಸ ಅಂದರೆ ಹಾಗೇನಲ್ವ, ಅವರು ನೀಟಾಗಿ ಮಾಡ್ತಾರೆ ಕೆಲಸ.